ಎಲ್ಲರಿಗೂ ನಮಸ್ಕಾರ ನಿನ್ನೆ ಸರ್ಕಾರದ ಆದೇಶದ ಮೇರೆಗೆ ಇಂದು ಬೆಳಿಗ್ಗೆ ನಾನು ಮೈಸೂರು ಜಿಲ್ಲಾಧಿಕಾರಿಯಾಗಿ ಚಾರ್ಜ್ ತೆಗೆದುಕೊಂಡಿದ್ದೇನೆ ಹಿಂದೆಯೂ ಸಹ ನಾನು ಮೈಸೂರು ಜಿಲ್ಲೆಯಲ್ಲಿ ಮೈಸೂರು ಕಾರ್ಪೊರೇಷನ್ ಆಯುಕ್ತರಾಗಿ ಎರಡು ಎರಡು ಕಾಲು ವರ್ಷ ಕೆಲಸ ಮಾಡಿದ ಅನುಭವ ಇದೆ ಇದು ನನ್ನ ಅದೃಷ್ಟ ಅಂತಲೇ ಭಾವಿಸುವುದು ಮತ್ತೊಮ್ಮೆ ನನಗೆ ಮೈಸೂರು ಜಿಲ್ಲೆಯಲ್ಲಿ ಸೇವೆ ಮಾಡಲು ಅವಕಾಶ ಸಿಕ್ಕಿದೆ ಅದಕ್ಕೆ ನಾನು ಎಲ್ಲರಿಗೂ ಸಹ ಧನ್ಯವಾದಗಳನ್ನು ತಿಳಿಸುತ್ತಾ ಮತ್ತು ತಮ್ಮೆಲ್ಲರ ಸಹಕಾರವನ್ನು ಸಹ ಕೋರಿತ್ತಾ ಮುಂದಿನ ದಿನಗಳಲ್ಲಿ ಹೆಚ್ಚಿನ ವಿಷಯಗಳು ತಿಳಿದ ಮೇಲೆ ತಮ್ಮೆಲ್ಲರ ಜೊತೆ ಸಂಪರ್ಕದಲ್ಲಿರ್ತೇನೆ ಅಂತ ತಿಳಿಸ್ತೇನೆ ಧನ್ಯವಾದಗಳು ಸರ್ ಇದು ಮುಖ್ಯ ಗುರು ಸಾಕಷ್ಟು ಜವಾಬ್ದಾರಿ ಇರುತ್ತೆ ಹೀಗಾಗಿ ಹೆಚ್ಚು ಜವಾಬ್ದಾರಿ ಇಲ್ಲ ಖಂಡಿತ ಒಂದು ವಿಶ್ವಾಸ ಇಟ್ಟು ನನಗೆ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ ಐ ಟ್ರೈ ಮೈ ಬೆಸ್ಟ್ ಟು ಫಿಲ್ಫಿಲ್ ಆಲ್ ದ ನನ್ನ ಮೇಲೆ ಜವಾಬ್ದಾರಿಯೇನಿದೆ ನನ್ನ ಎಲ್ಲ ಪ್ರಯತ್ನನೂ ಆ ಜವಾಬ್ದಾರಿಗಳನ್ನು ಈಡೇರಿಸಲು ಸರ್ ಕಾರ್ಪೊರೇಷನ್ ಕಮಿಷನ್ ಸಾಕಷ್ಟು ಸಂದರ್ಭದಲ್ಲೂ ಕೂಡ ನಿಭಾಯಿಸ್ತೀನಿ ಈಗೀಗ ಅದೊಂದು ಪ್ಲಸ್ ಪಾಯಿಂಟ್ ಆಯಿತು ಅಂತ ಹೇಳಿ ಈ ಒಂದು ಜವಾಬ್ದಾರಿ ಖಂಡಿತ ಮೈಸೂರು ಜಿಲ್ಲೆಯಲ್ಲಿ ಈಗಾಗಲೇ ಒಂದು ಎರಡು ವರ್ಷದ ಮೇಲೆ ಕೆಲಸ ಮಾಡಿರೋ ಅನುಭವ ಇರೋದರಿಂದ ಅದು ಒಂದು ಸಹಾಯ ಮಾಡುತ್ತಾ ಮತ್ತೆ ಅದೇ ಹೆಚ್ಚಿನ ಈ ಮೈಸೂರು ಸಿಟಿ ಬಿಟ್ಟು ಬಹಳಷ್ಟು ಗ್ರಾಮೀಣ ತಾಲೂಕುಗಳಿದ್ದಾವೆ ಅವೆಲ್ಲ ವಿಷಯಗಳು ತಿಳ್ಕೊಂಡ್ಮೇಲೆ ಇಶ್ಯೂಸ್ ತಿಳ್ಕೊಂಡ ಮೇಲೆ ಮತ್ತೊಮ್ಮೆ ತಮ್ಮೆಲ್ಲರ ಜೊತೆ ಮತ್ತೆ ಡಿಟೇಲ್ಡ್ ಆಗಿ ಮಾತಾಡ್ತೇವೆ ಥ್ಯಾಂಕ್ ಯು